ಬೆಳಗಾವಿ ಬೆಂಗಳೂರು ಹೊಸದಾಗಿ ಒಂದೇ ಭಾರತ ಆಗ್ಬೇಕನ್ನುವಂತ ಬೆಳಗಾವಿ ಜನರ ಒಂದು ಆಶಯ ನಾನು ಲೋಕಸಭಾ ಸದಸ್ಯ ಆದ್ಮೇಲೆ ಪ್ರತಿ ಹಂತದಲ್ಲಿ ಅಲ್ಲಿ ನಾಗರಿಕರು ಅಲ್ಲಿ ವ್ಯಾಪಾರಸ್ಥರು ಎಲ್ಲರೂ ಸಹಿತ ಇಂಡಸ್ಟ್ರಿ ಟೀಮ್ ಆಗಲಿ ಅಥವಾ ಚೇಂಬರ್ ಆಫ್ ಕಾಮರ್ಸ್ ಎಲ್ಲರೂ ನಂಗೆ ಒತ್ತಾಯ ಮಾಡ್ತಿದ್ರು ಒಂದು ಪುನಾದಿಂದ ಬೆಳಗಾವಿ ಒಂದೇ ಭಾರತ ಮತ್ತು ಬೆಂಗಳೂರಿಂದ ಬೆಂಗಳೂರಿಂದ ಬೆಳಗಾವಿಗೆ ಮತ್ತು ಒಂದು ಬರ್ಲೇನಿತ್ತು ಬೆಂಗಳೂರಿಂದ ಧಾರವಾಡವರೆಗೆ ಏನು ಒಂದೇ ಮಾರ್ತ ಇತ್ತು ಅದು ಎಕ್ಸ್ಟೆನ್ಷನ್ ಅದ ಮಾಡ್ರಿ ಅಥವಾ ಹೊಸ ಅದನ್ನು ಮಾಡ್ರಿ ಅಂತ ಎರಡು ಎಫರ್ಟ್ಸ್ ಮಾಡ್ತಾ ಇದ್ವಿ ಒಂದಿಲ್ ಅಬ್ಸ್ಟಾಕಲ್ ಬರ್ತಾ ಇದ್ವು ಕೊನೆಗೆ ಅದನ್ನ ಎಕ್ಸ್ಟೆನ್ಷನ್ ಇದ್ದು ಒಂದೇ ಮಾರ್ತ ಹೊಸ ಟ್ರೈನ್ ಕೊಡ್ತೀನಿ ಅನ್ನೋದ್ ಅನೌನ್ಸ್ ಮಾಡಿದ್ವಿ ಒಂದೇ ನ್ಯೂಸ್ ಅದಕ್ಕೂ ಖುಷಿ ಆಯಿತು ಒಳ್ಳೇದಂತ ಸ್ವಾಗತ ಮಾಡಿದ್ವಿ ಈಗ ಮೂರ್ನಾಲ್ ತಿಂಗಳಿಂದ ಫ್ಲೈಟ್ ನಡೀತಿತ್ತು ಅಲ್ಲಿಂದ ಇಲ್ಲಿವರೆಗೆ ಅದಕ್ಕೆ ಚಾಲನೆ ಸಿಕ್ಕಿದಿಲ್ಲ ಯಾವಾಗ ಚಾಲನೆ ಆಗ್ತದೆ ಅಂತ ಹೇಳಿ ಮೊದಲೇ ಕೋಚ್ ರೆಡಿ ಆಗಿಲ್ಲ ಅಂತಂದ್ರು ಕೋಚ್ ರೆಡಿ ಆಯ್ತು ಈಗ ಪ್ರಧಾನಮಂತ್ರಿ ಚಾಲನೆ ಅನ್ನುವಂಥದ್ದು ಆಶೆ ಇದ್ದಾಗ ಇದು ಕಳೆದ ಒಂದು ತಿಂಗಳ ಒಂದೂವರೆ ತಿಂಗಳಿಂದ ಆಗ್ತಾ ಇತ್ತು ಕೊನೆಗೆ ನಾನು ನಿನ್ನೆ ಸನ್ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಜಿ ಅವ್ರ ಮಧ್ಯಾಹ್ನ ಭಟ್ ಅವ್ರಿಗೆ ಬೆಟ್ಟಾಗಿ ಒಂದು ಈ ಒಂದೇ ಭಾರತ ಆಗಿದ್ದರಿಂದ ಆಗೋದ್ರಿಂದ ಬಹಳ ಜನರಿಗೆ ಅನುಕೂಲ ಆಗಿದೆ ಇದನ್ನ ಎಲ್ಲರೂ ಪಾಪ್ಯುಲರ್ ಒಂದು ಪ್ರೊಜೆಕ್ಟ್ ಅಂತಾರೆ ಇದೊಂದು ರೈಲ್ವೆ ಪಾಪ್ಯುಲರ್ ಆಗಿದೆ ಅದಕ್ಕಾಗಿ ಬೆಳಗಾವಿ ಜನರ ಅಪೇಕ್ಷೆ ಇದೆ ಈಗಾಗಲೇ ನೀವು ನಿಮ್ಮ ಡೈರೆಕ್ಷನ್ ಮೇಲೆ ಅದಕ್ಕೆ ಹೊಸ ಟ್ರೈನ್ ಕೊಟ್ಟಿದ್ದೀರಿ ಆದ್ರೆ ಅದಕ್ಕೆ ಇನ್ನೂ ಚಾಲನೆ ಸಿಕ್ಕಿಲ್ಲ ಅದಕ್ಕೆ ಅದು ನಿಮ್ ಕಡೆಯಿಂದ ಚಾಲನೆ ಸಿಗಬೇಕಂತ ಎಲ್ಲರೂ ಆಶೆ ಇದೆ ಆದಷ್ಟು ಬೇಗ ಅದಕ್ಕೆ ಒಂದು ನೀವು ಚಾಲನೆ ಕೊಡ್ರಿ ಅಂತ ನಾನು ರಿಕ್ವೆಸ್ಟ್ ಇಲ್ಲಿ ಆ ರಿಕ್ವೆಸ್ಟ್ ಗೆ ಎಷ್ಟು ಪ್ರಧಾನಮಂತ್ರಿಗಳ ರೆಸ್ಪಾನ್ಸ್ ನನಗೆ ನನಗೆ ಆಶೆನಾಗಿದೆ ಇಷ್ಟು ಬೇಗ ಅವರು ಡೈರೆಕ್ಷನ್ ಕೊಟ್ಟು ಇದು ಮಾಡ್ತಾರಂತೇಳಿ ಅವರು ಸಾಯಂಕಾಲನೇ ಡೈರೆಕ್ಷನ್ ಕೊಟ್ಟರು ರೈಲ್ವೆ ಇಲಾಖೆಗೆ ಹತ್ತನೇ ತಾರೀಕಿಗೆ ಬೆಂಗಳೂರಿಗೆ ಅವ್ರು ಬರ್ತಾ ಇದ್ದಾರೆ ಮೆಟ್ರೋ ಮತ್ತು ಬೇರೆ ಕಾರ್ಯಕ್ರಮಕ್ಕೆ ಇಲ್ಲಿವರೆಗೆ ಒಂದೇ ಭಾರತ ಚಾಲನೆ ಮಾಡುವಂತ ಕೆಲಸ ಇರಲಿಲ್ಲ ಆ ಕಾರ್ಯಕ್ರಮದಲ್ಲಿ ನಿನ್ನೆ ಹೋಗಿ ನಾನು ರಿಕ್ವೆಸ್ಟ್ ಮಾಡಿ ಒಂದು ಬೇಡಿಕೆ ಇಟ್ಟಿದ ತಕ್ಷಣವೇ ಸ್ಪಂದನ ಮಾಡಿ ನರೇಂದ್ರ ಮೋದಿಜಿಯವರು ಇವತ್ತು ಈ ಒಂದೇ ಭಾರತ ಬೆಂಗಳೂರು ಬೆಳಗಾವ್ ಬೆಳಗಾವಿ ಬೆಂಗಳೂರು ಇದಕ್ಕೆ ಹತ್ತನೇ ತಾರೀಕಿಗೆ ಮತ್ತೆ ಇನ್ನೂ ಎರಡು ಒಂದೇ ಭಾರತ ಟ್ರೈನ್ಗಳಿಗೆ ಚಾಲನೆ ಕೊಡುವಂತಹ ಮಾಹಿತಿ ರೈಲ್ವೆ ಇಲಾಖೆಯಿಂದ ನಮ್ಗೆ ಬಂದದೆ ಇದನ್ನ ಸ್ವಾಗತ ಮಾಡ್ತೀನಿ ಆ ಭಾಗದ ಲೋಕಸಭಾ ಸದಸ್ಯನಾಗಿ ನನ್ನ ಬಹಳಷ್ಟು ಹರ್ಷ ಆಗಿದೆ ಬಹಳ ಖುಷಿಯಾಗಿದೆ ಬೆಳಗಾವಿ ಜನರು ಬೆಳಗಿಂದ ನನಗೆ ಫೋನ್ ಮಾಡ್ತಾ ಇದ್ದಾರೆ ಬಹಳ ಒಳ್ಳೆ ನಿರ್ಧಾರ ಒಳ್ಳೆಯ ಬೆಳಗಾವಿ ಡೆವಲಪ್ಮೆಂಟ್ ಇದು ಒಳ್ಳೆಯದು ಅಂತ ಹೇಳಿ ನನಗೆ ಅಭಿನಂದನೆಗಳನ್ನು ಸಲ್ಲಿಸ್ತಾ ಇದ್ದಾರೆ ಹೀಗಾಗಿ ನಮ್ಗೆ ಬಹಳ ಖುಷಿಯಾಗಿದೆ ಇದು ಸ್ವಾಗತ ಮಾಡ್ತೀನಿ ಇದು ಒಂದು ಒಳ್ಳೆ ಬೆಳವಣಿಗೆ ಅಂತ ನಾನು ಹೇಳ್ತೀನಿ ಯು